Hi friends, welcome back to my channel. ಇವತ್ತು ರೈನ್ ಲಿಲ್ಲಿ ಒಂದು ನಾಲ್ಕೈದು ರೈನ್ ಲಿಲ್ಲಿ ಅರಳಿದೆ ನೋಡಿ. ಗಿಡದಲ್ಲಿ ಒಂದೆರಡು ಹೂ ಅರಳೋದಕ್ಕಿಂತ ಒಂದು ನಾಲ್ಕೈದು ಹೂ ಅರಳುವಾಗ ನೋಡಲಿಕ್ಕೆ ಖುಷಿ ಆಗ್ತದೆ. ಗಿಡ ತುಂಬ ಹೂ ಕಾಣ್ತದಲ್ಲ. ಇವತ್ತು ನಾವು ಪೊಳಲಿಗೆ ಹೊರಟಿದ್ದೇವೆ. ಇವರು ನೋಡಿ, ದೊಡ್ಡಪ್ಪ ಮತ್ತು ಲಿಶು ಆಟ ಆಡ್ತಾ ಇದ್ದಾರೆ. ದೊಡ್ಡಪ್ಪನ ಜೊತೆ ಕಾರಲ್ಲಿ ಹೋಗಲಿಕ್ಕೆ ಅವನಿಗೆ ಖುಷಿ. ನಾವಿವತ್ತು ಮೋಕ್ಷನಿಗೆ 40 ದಿನ ಆಯ್ತಲ್ವ ಡೆಲಿವರಿ ಆಗಿ, ಹಾಗಾಗಿ ಮಗು ಮತ್ತು ಮಗುವನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ನಾವು 40 ದಿನದಲ್ಲಿ 41, 42 ಹಾಗೆ ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಗೆ ನಾವಿವತ್ತು ಹೋಗ್ತಾ ಇದ್ದೇವೆ. ಲಿಶು ಕೂಡ ಬರ್ತಾ ಇದ್ದಾನೆ. ಲಿಶುಗೆ ತುಂಬ ಖುಷಿ. ಇವನು ಬೆಳಗ್ಗೆನೆ ಬಂದಿದ್ದಾನೆ ಇಲ್ಲಿಗೆ, ಇಲ್ಲಿಂದ ಹೊರಟು ಹೋಗಲಿಕ್ಕೆ. ನಾವು ದೇವರ ದರ್ಶನ ಎಲ್ಲ ಮಾಡಿ ಹೊರಗಡೆ ಬಂದು ಕೂತಿದ್ದೇವೆ. ಹೊರಗಡೆ ಅಂಗಳದಲ್ಲಿ ಕೂತಿದ್ದೇವೆ. ಒಳಗಡೆ ಇವತ್ತು ಫುಲ್ ರಶ್ ಇತ್ತು, ಹಾಗಾಗಿ ಮಗು ಹಿಡ್ಕೊಂಡು ಒಳಗಡೆ ಕಷ್ಟ ಆಗ್ತದಲ್ಲ, ಹಾಗೆ ಹೊರಗಡೆ ಬಂದು ಕೂತಿದ್ದೇವೆ. ಲಿಶು ಆಟ ಆಡ್ತಾ ಇದ್ದಾನೆ ನೋಡಿ. ಇಲ್ಲಿ ಸರ್ವಮಂಗಳ ಹಾಲ್ ಉಂಟಲ್ಲ, ಇಲ್ಲಿ ಸತ್ಯನಾರಾಯಣ ಪೂಜೆ ಉಂಟು ಇವತ್ತು, ಅಂದರೆ ಸಾರ್ವಜನಿಕ ಪೂಜೆ. ಹಾಗೆಯೇ ಸಂಜೆ ಪ್ರೋಗ್ರಾಮ್ ಉಂಟು ಮಕ್ಕಳದು, ಪೊಳಲಿ ನೈಟ್ಸ್ ಅಂತ ಹೇಳಿ ಒಂದು ಈವೆಂಟ್ ಉಂಟು. ಹಾಗೆ ಗ್ರ್ಯಾಂಡ್ ಉಂಟು ಇವತ್ತು. ಜಸ್ಕರ್ ಸಿಂಗ್ ಮತ್ತು ಅದೇ ಸರಿಗಮಪದಲ್ಲಿ ಇದ್ರಲ್ಲ ಜಸ್ಕರ್ ಸಿಂಗ್ ಅವರು ಮತ್ತು ಅಮಿಶ್ ಕುಮಾರ್ ಅವರೆಲ್ಲ ಬರ್ತಾ ಇದ್ದಾರೆ. ಹಾಗೆಯೇ ಪೊಳಲಿಯಲ್ಲಿ ಒಂದು ಪೂಜೆ ಉಂಟು, ಸತಚಂಡಿಕಾ ಯಾಗ ಮತ್ತು ದೊಡ್ಡ ರಂಗ ಪೂಜೆ ಅಂತೇಳಿ. ನಾನೀಗ ನಿಮಗೆ ಬೋರ್ಡ್ ತೋರಿಸಿದೆ ಅಲ್ಲ, ಅದು ಜನವರಿ ಮಾರ್ಚ್ 7ರಿಂದ, ಸಾರಿ, ಮಾರ್ಚ್ 1ರಿಂದ ಮಾರ್ಚ್ 7ರ ತನಕ ಉಂಟದು ಸತಚಂಡಿಕಾ ಯಾಗ ಮತ್ತು ದೊಡ್ಡ ರಂಗ ಪೂಜೆ. ಹಾಗೆ ಈಗ ದೇವರ ಬಲಿ ಇರಬೇಕು, ಹಾಗಾಗಿ ನೋಡಿ ಇಲ್ಲಿ ಹೊರಗಡೆ ಬಂದಿದ್ದಾರೆ ಈಗ ದೇವರ ಮೂರ್ತಿ ಇಟ್ಕೊಂಡು. ಇಲ್ಲಿ ಪೂಜೆ ಇತ್ತಲ್ಲ, ವ್ರತ ಇತ್ತಲ್ಲ, ಅಲ್ಲೇ ಊಟಕ್ಕೆ ವ್ಯವಸ್ಥೆ ಕೂಡ ಇತ್ತು. ಹಾಗಾಗಿ ದೇವಸ್ಥಾನಕ್ಕೆ ಬಂದವರಿಗೆ ಮೊದಲು ಊಟ ಕೊಡ್ತಿದ್ರು. ಹಾಗಾಗಿ ನಾವು ಊಟ ಮಾಡಿ ಮನೆಗೆ ಬಂದ್ವಿ. ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ವಿ. ಆ ಪೂಜೆಯಲ್ಲಿ ಒಂದು ಹೂ ಕೊಟ್ಟರು ನೋಡಿ, ಎಷ್ಟು ಚಂದ ಅದನ್ನು ಹೆಣೆದಿದ್ದಾರೆ ನೋಡಿ. ಹೂವನ್ನು ತುಂಬ ಚಂದ ಮಾಡಿ ಹೆಣೆದಿದ್ದಾರೆ. ಆದರೆ ಹೂ ಪರಿಮಳ ಇರಲಿಲ್ಲ ಅದು. ಸಂಜೆ ಪ್ರೋಗ್ರಾಮ್ ಇತ್ತು ಅಂತ ಹೇಳಿದ್ದೆಲ್ಲ ಬೊಳಲಿಯಲ್ಲಿ, ತುಂಬಾ ಚೆಂದ ಗ್ರ್ಯಾಂಡಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ನಾವು ಹೋಗಿ ರೀಚ್ ಆಗೋದಕ್ಕೂ ವರ್ಷ ಅವರ ಡ್ಯಾನ್ಸ್ ಇದ್ದು ಹೆಸರೆಲ್ಲ ಅನೌನ್ಸ್ ಮಾಡ್ತಾಯಿದ್ರು. ವರ್ಷದ ಹೆಸರು ಅನೌನ್ಸ್ ಮಾಡ್ತಿದ್ರಷ್ಟೇ. ನೋಡಿ, welcome ಎಲ್ಲ ಎಷ್ಟು ಚೆಂದ ಮಾಡಿದ್ದಾರೆ. ಡೆಕೋರೇಷನ್ ತುಂಬ ಚೆಂದಾಗಿದೆ ಡೆಕೋರೇಷನ್ ಎಲ್ಲ. ಇದು ಪ್ರೋಗ್ರಾಮ್ ಮಾಡಿರೋದು SR friends, SR Hindu friends. 10 ವರ್ಷದ ಸಂಭ್ರಮ, ಅದಕ್ಕೆ ಈ ಪ್ರೋಗ್ರಾಮ್ ಇದ್ದದ್ದು.
ನಾವಂತೂ ಕರೆಕ್ಟ್ ಟೈಮಿಗೆ ರೀಚ್ ಆಗಿದ್ದೇವೆ. ಒಂದು 5 ನಿಮಿಷ ಹೆಚ್ಚು ಕಮ್ಮಿ ಆಗ್ತಿದ್ದು ನನಗೆ ವರ್ಷದ್ದು ಡ್ಯಾನ್ಸ್ ನೋಡಲಿಕ್ಕೆ ಸಿಗ್ತಿರ್ಲಿಲ್ಲ. ಅಂದರೆ ಫಸ್ಟ್ ಡ್ಯಾನ್ಸೇ ವರ್ಷ ಅವ್ರದ್ದು ಇಟ್ಟಿದ್ರಲ್ಲ, ಹಾಗಾಗಿ ಅದು ಬೇಗನೆ ಆಯಿತು. ನಾನಿಲ್ಲಿ ಮ್ಯೂಸಿಕನ್ನು ಮ್ಯೂಟ್ ಮಾಡಿದ್ದೇನೆ, ಯಾಕೆಂದರೆ ಕಾಪಿರೈಟ್ ಬರ್ತದಲ್ಲ, ಅದಕ್ಕೋಸ್ಕರ ಮ್ಯೂಸಿಕನ್ನು ನಾನಿಲ್ಲಿ ಮ್ಯೂಟ್ ಮಾಡಿದ್ದೇನೆ. ನೋಡಿ, ಸ್ಟೇಜ್ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಇದು ವರ್ಷ ಅವರದ್ದು ಡ್ಯಾನ್ಸರ್, ಡ್ಯಾನ್ಸ್ ಮಾಡ್ತಿದ್ದಾರಲ್ಲ, ಇದು ಡ್ಯಾನ್ಸರ್. ಇವರ ಹೆಸರು ಚಂದನ್ ಸರ್ ಅಂತ ಹೇಳಿ. ತುಂಬ ಚೆಂದ ಡ್ಯಾನ್ಸ್ ಮಾಡ್ತಾರೆ. ತುಂಬ ಡ್ಯಾನ್ಸ್ ಎಲ್ಲ ಇತ್ತು. ಪೊಳಲಿ ಶಾಲಾ ಮಕ್ಕಳಿಂದ ಡ್ಯಾನ್ಸ್ ಎಲ್ಲ ಇತ್ತು. ಡ್ಯಾನ್ಸ್ ಆದ ನಂತರ ಇಲ್ಲಿ ಫಲಹಾರ ಇತ್ತು, ಅಂದರೆ ಫ್ರೀ ವ್ಯವಸ್ಥೆ ಮಾಡಿದ್ದಾರೆ. ಎಷ್ಟು ರಶ್ ಇತ್ತು ಅಂತ ಹೇಳಿ ನೋಡಿ, ನಿಮಗೆ ಈಗ ಗೊತ್ತಾಗ್ಬೋದು. ಒಂದು 2000 ಜನ ಆಗ್ಬೋದು. ನೋಡಿ, ಚರ್ಮುರಿ, ಚುರುಮುರಿ ಅಂತ ಹೇಳ್ತೇವಲ್ಲ, ಚರ್ಮುರಿ, ಇದು ಫೇಮಸ್ ಅಲ್ಲ ಮಂಗಳೂರಲ್ಲಿ. ಇದು ಕೂಡ ಇತ್ತು, ಇದು ಕೂಡ ಫ್ರೀಯಾಗಿ. ಇಲ್ಲಿ ಕೂಡ ಲೈನ್ ಹಾಗೇನೆ ತುಂಬ ಉದ್ದದ ಲೈನ್ ಇತ್ತು. ಆದರೆ ಲೈನ್ ಸ್ವಲ್ಪ ಸ್ಪೀಡಲ್ಲಿ ಹೋಗ್ತಿತ್ತು. ಇಲ್ಲಿ ಎಲ್ಲ ಬೇಗ ಬೇಗ ಬಡಿಸ್ತಾ ಇದ್ರು, ಹಾಗಾಗಿ ಲೈನ್ ಒಂದು ಫಾಸ್ಟ್ ಹೋಗ್ತಾ ಇತ್ತು. ಉಪಹಾರದಲ್ಲಿ ಉಂಟಲ್ಲ, ಮೊದಲಿಗೆ ಜಿಲೇಬಿ ಇತ್ತು. ಜಿಲೇಬಿ ಇಲ್ಲೇ ಮಾಡ್ತಿದ್ರು, ಬಿಸಿ ಬಿಸಿ ಜಿಲೇಬಿ. ಹಾಗೆಯೇ ವೆಜ್ ಪಲಾವ್ ಇತ್ತು. ಹಾಗೆಯೇ ಪಲಾವ್ಗೆ ಕಚಂಬರಿ ಇತ್ತು. ಆಮೇಲೆ ಗೆಣಸು, ಬೇಯಿಸಿರುವಂಥ ಗೆಣಸು, ಆಮೇಲೆ ಹೆಸರುಬೇಳೆ ಪಾಯಸ. ನೋಡಿ, ಎಷ್ಟು ರಶ್ ಇತ್ತಂದರೆ ನಿಂತ್ಕೊಂಡು ತಿನ್ನಲಿಕ್ಕೂ ಜಾಗ ಇರಲಿಲ್ಲ. ಕೈ ತಾಗಿಸಿದರೆ ಬೀಳ್ತದಲ್ಲ, ಅದೇ ಭಯ ಆಗ್ತಿತ್ತು. ಯಾರಾದರೂ ಕೈ ತಾಗಿಸಿದರೆ ಬೀಳ್ತಿತ್ತು. ನೋಡಿ, ಚುರುಮುರಿ ಕೂಡ ಒಳ್ಳೆ ಟೇಸ್ಟ್ ಇತ್ತು. ನಾವೀಗ ತಿಂಡಿ ತಿಂದು ಬಂದು ಇಲ್ಲಿ ಕೂತಿದ್ದೇವೆ. ನಾವೀಗ ಕೂತಿರೋದು, ಕಾಯ್ತಿರೋದು ಯಾಕೆ ಗೊತ್ತುಂಟ? ಜಸ್ಕರಣ್ ಸಿಂಗ್ ಮತ್ತು ಅಮೀಶ್ ಕುಮಾರ್ ಬರ್ತಿದ್ದಾರೆ.
ಬಿಟ್ಟಿರುವ ಬಾಣ, ಜೈ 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 ರಾಮ. ಹನುಮಂತ ಸೀತಮ್ಮ ಲಕ್ಷ್ಮಣನೇ ಪ್ರಾಣ, ರಾಮ ರಾಮ ಜೈ ಜಾನಕಿ ರಾಮ. ಏನಾದರೂ ತಪ್ಪೆಲ್ಲ ಕೊಟ್ಟಿರುವ ಮಾತು, ಎಂಜಲನ್ನು ತಿಂದವನು ಭಕ್ತಿಗೆ ಸೋತು.
ಅರಳಿಸುವವಳು ಕುಸುಮಗಳಂಥ ಬೆರಳು, ಚೆಮ್ಮಲ್ಲಿಗೆಯಂತಿವೆ ಬೆರಳು, ಗಿಳಿಗಳ ಬಳಗಕ್ಕೆ ಸರಿಗಮ ಕಲಿಸುವ ಹಿರಿದನಿ ಚೆಲುವೋ ಕೊರಳು, ಬಲು ವಿಸ್ಮಯ ನಿನ್ನ ಕೊರಳು. ಸೌಂದರ್ಯದಲ್ಲಿ ಗಾಂಭೀರ್ಯವಂತೆ, ಆಂತರ್ಯದಲ್ಲಿ ಔದಾರ್ಯವಂತೆ, ನೀನೇ ನನ್ನ ಪ್ರೇಯಸಿ. ಪಾದ ಪದ್ಯಾನ ಬರೆದ ಹಾಗಿರುವ ಹೆಜ್ಜೆಯ ಮುದ್ರೆಯು, ನಿನ್ನ ನಡೆ ಕಂಡು ಹಿಂದ ಬರಬಹುದು ತುಂಗೆಯು ಭದ್ರೆಯು. ನಾನು ಶ್ರೀಕೃಷ್ಣ ನಿನ್ನ ಭಾವೆ ಮೂಡಿದೆ ಪ್ರೀತಿಯು, ಎಷ್ಟು ಜನ್ಮಗಳ ದಾಟಿ ಬಂದಾಯ್ತು ಈ ಕ್ಷಣ ಸಾಕ್ಷಿಯು. ಲೀಲಾವತಿ, ಗಂಗಾವತಿ, ತುಂಗಾವತಿ ಹೆಸರೇನೆ. ತುಂಗಾವತಿ, ನೇತ್ರಾವತಿ, ಲೀಲಾವತಿ ಹೆಸರೇನೆ. ನೀನಕ್ಕರ ಸಕ್ಕರೆ ಅರೆರೆರೆ ಎಂದು ಬ್ರಹ್ಮನಿಗೂ ಬೆರಗು. ನೀನೆಂದರೆ ಬೆರಗಿಗೂ ಬೆರಗು. ಬರೆದರೆ ಮುಗಿಯದು, ಪದದಲ್ಲಿ ಸಿಗದು ರತಿಯರಿ.